ಕೋಲಾರ ನಗರದ ಅಲ್ಪಸಂಖ್ಯಾತ ಸಮುದಾಯದ ಮುಖಂಡ ಸೈಯದ್ ಜಾವೀದ್ ಉರ್ಫ ಸಚಿನ್ ರವರು ರಾಜ್ಯ ವಕ್ಫ್ ಬೋರ್ಡ್ನ ನಾಮ ನಿರ್ದೇಶಕರಾಗಿ ನೇಮಕಗೊಂಡಿದ್ದು, ಅವರನ್ನು ಕೋಲಾರ ಕುತುಬ್ ಗೌರಿ ಇಂದಾದಿಯಾ ಬೈತುಲ್ ಮಾಲ್ ಸಂಘದ ವತಿಯಿಂದ ಅದ್ದೂರಿಯಾಗಿ ಸನ್ಮಾನಿಸಲಾಯಿತು. Abdul Qayyum Sab, K M D C state director Sachin Javeed, Waqf counselling Iqbal, social worker Naveed, reporter Irfan, Imran, Ashu Hidayat, Sadiq Ilahi to file, Nafees Muzammil ಮುಂತಾದವರು ಈ ಸಂದರ್ಭದಲ್ಲಿ ಹಾಜರಿದ್ದರು.
हाँ भैया
बस।
तमाम गाड़ी से
ಸೈಡ್.
ಹಾ, ಓಕೆ.
अंदर
ಫ್ಲವರ್ ಫ್ಲವರ್ ಹಾಕೊಡು.
ಹ್ಮ್ नहीं वांच
ಹತ್ರ ಹತ್ರ.
ಹ್ಮ್
ಹಾಕಿ ಹಾಕಿ, ಶಾಲು ಹಾಕಿ.
चलो
ಈ ಕಡೆ, ಈ ಕಡೆ. ಹಾ, ಹಾಕಿ.
हरदल हरदल ಹಾಗೆ ಹೆಂಗೆ
ಏ, ಈ ಕಡೆ ಸೈಡ್, ಮುಂದೆ ಸೈಡ್.
ಇನ್ನ ಹಿಂದೆ ಹೋಗ್ತೀವಿ ನೋಡಪ್ಪ, ಇನ್ನ ಹಿಂದೆ ಹೋಗಿ. ಪೇಪರ್ ಫೋಟೋ ಇಸ್ಕೋ.
ಒಂದ್ ಸ್ವಲ್ಪ ಹತ್ರ ಹೋಗೋಣ. ಮೇಲೆ ಹತ್ಬಿಡ್ತೀನಿ, ತುಂಬಾ ಚೆನ್ನಾಗಿ ಬರುತ್ತೆ. ಬರುತ್ತೆ. ಇವಾಗ ಕೈ ಇಳಿಸಮ್ಮಲ್ಲಿ.
ಕೈ ಇಳಿಸು.
ಏ, ಇನ್ನು ಸ್ವಲ್ಪ ಹಂಗೆ ಹೋಗ್ತೀರಾ? ಇಲ್ಲಮ್ಮ, ಋಣ ಸ್ವಲ್ಪ.
ಹ್ಮ್.
ಇರಪ್ಪ, ಹಂಗೆ ಇರು.
ऐसे चलो एक
ಹಾಗೆ ಇರಿ.
हाँ, ऐसा चलो, वैसा चलो। हाँ,
ಫ್ಯಾನ್ ಆಫ್ ಮಾಡ್ಬೇಕು.
ಫ್ಯಾನ್ ಆಫ್ ಮಾಡ್ಬಿಟ್ಟು ಫ್ಯಾನ್ ಆಫ್ ಮಾಡು.
इसी को ये वक्फ काउंसिल को ज़रिया बना के स्टेट लेवल में नाम कमाने की कोशिश करें, हमारी सब दुआ है। आज कुतुब इमदादी कुतुब गौरी इमदादी बैतुल माल की तरफ से जो इज़्ज़त अफजाई की गई है, इन नौजवानों का जोश ऐसे ही बरकरार रखें और सचिन को इसी तरह तरक्की मिलती रहे और इन भाइयों का साथ ऐसे ही सदा मिलता रहे। इस चंद बातों के साथ मैं
ಇಮ್ದಾದಿ ಬೈತುಲ್ ಮಾಲ್ ಕಮಿಟಿ ಕಡೆಯಿಂದ ಆ, ನಾವು ಒಬ್ಬಟ್ಟು ಕೌನ್ಸಿಲಿಂಗ್ ಕೌನ್ಸಿಲಿಂಗ್ ಆಗಿದ್ದಾರೆ ನಮ್ಮ ಸೈ ಸೈಯದ್ ಜಾವೀದ್ ಪಾಷಾ ಅವರು. ಅದಕ್ಕೆ ನಾವು ಸನ್ಮಾನ ಮಾಡಿದ್ದೀನಿ, welcome ಮಾಡಿದ್ದೀನಿ. ಅದೇ ಜೊತೆಯಲ್ಲಿ ನಮ್ಮ ಅಣ್ಣ ಫಹೀಮಣ್ಣ state K M D C state chairman ಹಾಕಿದ್ದಾರೆ, ಅವ್ರಿಗೆ ನಾವು ಸನ್ಮಾನ ಮಾಡಿದ್ದೀನಿ, ಅವ್ರಿಗೆ ಒಂದು ಸನ್ಮಾನ ಮಾಡಿದ್ದೀನಿ. ನಾವು ಎರಡು ಮಾ ಎರಡು
ಇಮ್ದಾ ಇಮ್ದಾದಿ ಬೈತುಲ್ ಮಾಲ್ ಕಮಿಟಿಯಿಂದ ನನಗೆ ಸನ್ಮಾನ ಮಾಡಿದ್ದಾರೆ. ಅವರಿಗೆಲ್ಲ ಆಭಾರಿಯಾಗಿದ್ದೀನಿ. ನಮ್ಮ ದೊಡ್ಡವರು, ನಮ್ಮ ಗುರುಗಳಾದಂಥ ಅಬ್ದುಲ್ ಕಯ್ಯೂಮ್ ಸಾಹೇಬರು ಅವರ ನೇತೃತ್ವದಲ್ಲಿ ನನಗೆ ಇವತ್ತು ಮತ್ತು ನಜೀರ್ ಅಹಮದ್ ಸಾಹೇಬರು, ಬಿ ಜೆಡ್ ಜಮೀರ್ ಅಹಮದ್ ಸಾಹೇಬರು, ಪುತ್ತೂರು ಮಂಜಣ್ಣ ಅವರು, ಅನಿಲ್ ಅವ್ರನ್ನ ಅವರಿಂದ ಕರ್ನಾಟಕ ರಾಜ್ಯ ವಕ್ಫ್ ಕೌನ್ಸಿಲ್ ನಿರ್ದೇಶಕರಾಗಿ ಆಯ್ಕೆ ಮಾಡಿದ್ದಾರೆ ಸರ್ಕಾರದಿಂದ. ನನಗೆ ಇವ್ರು ಮಾಡಿರೋದಕ್ಕೆ ನಾನು ಇವ್ರಿಗೆ ಆಭಾರಿಯಾಗಿದ್ದೀನಿ. ಅಂದರೆ ಸರ್ಕಾರದಿಂದ ಆದೇಶ ಆದಮೇಲೆ ಇವಾಗ ಸೋಮವಾರ ದಿನ ಹೋಗ್ತಾ ಇದ್ದೀವಿ ರಿಪೋರ್ಟಿಂಗ್ ಮಾಡ್ಕೊಳ್ಳೋಕ್ಕೆ. ಅದರಲ್ಲಿ ಹೆಲ್ತ್ ಇಶ್ಯೂಸ್ಗೆ ಕಿಡ್ನಿ, ಹಾರ್ಟು, ಕ್ಯಾನ್ಸರ್ ಇಂಥ ಸುಮಾರು ಕೆಲಸಗಳಿಗೆ ಆರೋಗ್ಯ ಇದ್ದಿದ್ದಾರಲ್ಲ ಅವ್ರಿಗೆಲ್ಲರಿಗೂ ಅವ್ರಿಗೆ ಸಹಾಯಧನ ಮಾಡೋದಾಗ್ಬೋದು, ಆಸ್ಪತ್ರೆಯಿಂದ ಏನೇನು ಇದ್ದಿದೆ ಅದು ನಮ್ಮ ಸ ಇದರಿಂದ ಕಮಿಟಿಯಿಂದ ಏನೇನಾಗುತ್ತೋ ಅದೆಲ್ಲ ಮಾಡಿಸ್ಕೊಡ್ತೀವಿ.
ತಬ್ರೇಜ್.
आज आज बहुत ही खुशी का दिन है कि हमारे कोलार के एक जवान साल लीडर सैयद जावेद, जिनको सचिन के नाम से कोलार बहुत खूब जानता है, इन्हें अब्दुल क़य्यूम साहब की क़यादत में और नसीर अहमद साहब, ज़मीर अहमद साहब, मुकामी एम एल ए कोत्तूर मंजुनाथ और अनिल कुमार की सरपरस्ती में एक स्टेट लेवल लीडर बनने का मौका मिला और वक्फ काउंसिल जहाँ से बीमारों को बहुत सारा इमदाद दिला सकती और बहुत सारा काम कोलार की नुमाइंदगी करके कोलार के गरीबों को, कोलार के बीमारों को बहुत सारा काम कर सकती हैं।
ಮಾತಾಡಿ.
एक।